ಎಷ್ಟು ಇಷ್ಟ ಅಂತಂದರೆ ಈ ಸ್ಯಾರಿ ಅಂತಂದ್ಬಿಟ್ಟು ಫ್ಯಾನ್ಸಿ ಸೀರೆಗೆಲ್ಲ ತುಂಬ ಜಾಸ್ತಿ ಉದ್ದ ಸ್ಲೀವ್ಸ್ ನೆಡ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಇನ್ನು ಇದು ಅಷ್ಟೇನೆ ವೆಲ್ವೆಟ್ ಬ್ಲೌಸು. ಸಿಂಪಲ್ ಸ್ಯಾರಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. 3 ಇಂಚಸಲ್ಲಿ ಕೊಡ್ಸಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ನನ್ಗೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಒಂದು ಸ್ಪೆಷಲ್ ಲಾಗ್ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಣು ಮಕ್ಳಿಗೂ ತುಂಬಾ ಫೇವ್ರೇಟ್ ಆಗಿರುತ್ತೆ, ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಫೇವ್ರೇಟ್ ಅನ್ನೋದಕ್ಕಿಂತ ಒಂದಿಷ್ಟು ಡಿಸೈನರ್ ಬ್ಲೌಸಸ್ನ ತಂದಿದ್ದೀನಿ. ಅಂದರೆ ನಾನು ಸ್ಟಿಚ್ ಮಾಡಿಸ್ಕೊಂಡಿರುವಂಥದ್ದು ಸುಮಾರು ಅಂದ್ರೆ ಒಂದು 15 ಬ್ಲೌಸ್ ಇದೆ ಇದರಲ್ಲಿ. ಅದರಲ್ಲಿ ಯಾವ್ಯಾವ ಥರ ಪ್ಯಾಟರ್ನ್ಸ್ನ ಸ್ಟಿಚ್ ಮಾಡಿಸಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದಲ್ಲ. ಒನ್ಸ್ ಅಪಾನ್ ಎ ಟೈಮ್ ಅಂದರೆ ನಾನು ಒಂದು 18 ವರ್ಷ 19 ವರ್ಷ ಎಲ್ಲ ಇದ್ದಾಗೆಲ್ಲ ಯೂಟ್ಯೂಬ್ ಇತ್ತಲ್ಲ, ಆವಾಗ ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಟೈಲರ್ ಅಂಕಲಿಗೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ತಿದ್ದೆ. ಅದಕ್ಕೆ ಇವಾಗ ನನ್ನ ಹತ್ರ ಕೆಲವೊಂದು ಕಲೆಕ್ಷನ್ಸ್ ಇತ್ತು. ಅಂದರೆ ನಾನು ಟೀಚಿಂಗ್ ಎಲ್ಲ ಹೋಗ್ತಿದ್ನಲ್ಲ, ಅವಾಗ ಕೆಲವೊಂದು ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿಸಿದ್ದೆ. ಇವಾಗ ಸ್ವಲ್ಪ ಸ್ಯಾರಿ ಉಡೋದೆಲ್ಲ ಕಮ್ಮಿ ಆಗಿದೆ. ಅದಕ್ಕೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದೇನೋ ಹೆಣ್ಮಕ್ಳುಗಳಿಗೆ ಅಂತಂದ್ಬಿಟ್ಟು ಇವತ್ತು ಡಿಸೈನರ್ ಬ್ಲೌಸಸ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಇದೆಲ್ಲ, ತುಂಬ ಜಾಸ್ತಿ ಎಲ್ಲ ಕೊಟ್ಟು ಮಾಡಿಸ್ಕೋಬೇಕು ಅನ್ನೋದೇನಿಲ್ಲ, ಒಂದು ರೇಂಜಲ್ಲಿ ಇದೆ ಅಷ್ಟೇ. ಎಲ್ಲ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಒಂದೊಂದು ಬ್ಲೌಸ್ ಒಂದೊಂದು ಥರ ಡಿಸೈನ್ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ಇನ್ನೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸಿರೋರು ಇರ್ತಾರೆ. ಬಟ್ ನಾನು ಸ್ವಲ್ಪ ಟ್ರೆಡಿಷ್ನಲ್ ಅಂದರೆ ಈ ಸ್ಲೀವ್ಲೆಸ್ ಇರ್ಬೋದು ಅಥವಾ ಇದನ್ನು ಸಿಂಗಲ್ ಸ್ಟ್ರಿಪ್ಸ್ ಪ್ಯಾಟ್ರನ್ಸ್ ಈ ಥರ ಎಲ್ಲ ನಾನೆಲ್ಲ ಹಾಕಲ್ಲ. ತುಂಬ ಅಂದರೆ ಟೀಚಿಂಗ್ ಎಲ್ಲ ಹೋಗ್ತಿರ್ಬೇಕಾದ್ರೆ ನಾವು ಸ್ವಲ್ಪ ಅಂದರೆ ಡೀಸೆಂಟಾಗಿ ಕಾಣಿಸ್ಬೇಕಲ್ವ, ಆ ರೀತಿಯಾಗಿ ನಾನು ಸ್ವಲ್ಪ ಸ್ಟಿಚ್ ಮಾಡಿಸಿರೋದು. I think ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಈಗ ಒಂದೊಂದಾಗಿ ಬ್ಲೌಸ್ನ ತೋರಿಸ್ತಾ ಹೋಗ್ತೀನಿ. ಇದು ರೀಸೆಂಟಾಗಿ ಸ್ಟಿಚ್ ಮಾಡಿಸಿದ್ದು ನಾನು. ಇಲ್ಲಿ ನೋಡಿ, ಈ ರೀತಿಯಾಗಿ ಬರುತ್ತೆ ಇದು. ಇದು ಸ್ವಲ್ಪ ಇವರು ಹಿಂಗೆ ಮಲ್ಕೊಳಂಗೆ ಕೊಟ್ಬಿಟ್ಟಿದ್ದಾರೆ. ಇಲ್ಲಿಗೆ ಒಂದು ಬಟನ್ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಹಾಗೆ ಬ್ಯಾಕಿಗೆ ಟೆಂಪಲ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಈ ಥರ ಟೆಂಪಲ್ ಡಿಸೈನ್ ಎಲ್ಲ ಇತ್ತು ಅಂತಂದರೆ. ಈ ಮಾಮೂಲಿ ರೌಂಡು, ಸರ್ಕಲ್, ಬಾಕ್ಸ್ ಇದೆಲ್ಲ ಕಾಮನ್ ಅಂತ ಅನಿಸುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಇಲ್ಲಿ ಬಫ್ ಸ್ಲೀವ್ಸ್ ಬರುತ್ತೆ ನೋಡಿ, ಆ ರೀತಿ ಸ್ಲೀವ್ಸ್ ಕೊಡಿಸ್ಬಿಟ್ಟು 3/4 ಸ್ಲೀವ್ಸ್ ಕೊಟ್ಟಿದ್ದೀನಿ. ಇದು ಬ್ರೊಕೇಡಲ್ಲಿ ಇತ್ತಲ್ಲ ಬ್ಲೌಸು, ಅದಕ್ಕೆ ನಾನು ಇದಕ್ಕೆ ಯಾವುದೇ ರೀತಿ ವರ್ಕ್ ಮಾಡಿಸ್ಲಿಲ್ಲ. ಈ ಕಲರಲ್ಲಿ ಸ್ಯಾರಿ ಇದೆ ನನಗೆ. ಇದು ಆ್ಯಕ್ಚುಲಿ ನನ್ನ ಮದುವೆಗೆ ಗಿಫ್ಟ್ ಬಂದಿದ್ದು, ನಮ್ಮ ದೊಡ್ಡಮ್ಮ ಕೊಡಿಸಿದ್ದು ನನಗೆ ಸ್ಯಾರಿ. ಅದಕ್ಕೆ ಈ ರೀತಿಯಾಗಿ ಇದನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಯೂನಿಕ್ ಆಗಿರುತ್ತೆ. ಸ್ಯಾರಿ ಏನಾರ ಈ ಥರ ಬ್ರೊಕೆಡಲ್ಲಿ ಇತ್ತು ನಿಮ್ಮ ಬ್ಲೌಸಸ್ಸು ಇದಕ್ಕೆ ಅದಕ್ಕೆ ಯಾವತ್ತಕ್ಕೂ ವರ್ಕ್ ಮಾಡ್ಸೋಕ್ಕಾಗಲಿಲ್ಲ ಅಂತಂದರೆ ನೀವು ಈ ಥರ ಈಸಿಯಾಗಿ ಇದು ಬ್ಯಾಕ್ ಸೈಡೆಲ್ಲ ಅಂದರೆ ಈ ಕಟ್ಟೋದೆಲ್ಲ ಕೊಡ್ಸೋದು ಕಾಮನ್ ಅಲ್ಲ, ಟೈಸ್ ಎಲ್ಲ ಕೊಡ್ಸೋದೆಲ್ಲ ಕಾಮನ್ ಇರುತ್ತೆ. ಬಟ್ ಈ ರೀತಿಯಾಗಿ ಸ್ವಲ್ಪ ಇದು ಮಾಡಿ ಯುನಿಕಾಗಿ ಹೊಲ್ಸ್ಕೊಂಡ್ರೆ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ ಅನಿಸ್ತು ಸ್ಯಾರಿ ನನಗೆ. ಅದಕ್ಕೆ ಇದನ್ನು ನನಗೆ ಟೈಲರ್ ಅವರೇ ಸಜೆಸ್ಟ್ ಮಾಡಿದ್ದು, ಎಲ್ಲದಕ್ಕೂ ಒಂದೇ ಥರ ಹೊಲ್ಸ್ಕೊಬೇಡಿ, ಇರೋ ಥರ ಹೊಲ್ಸ್ಕೊಂಡು ಇಲ್ಲಿಗೆ ಬಫ್ ಕೊಡ್ಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಓಕೆ ಅಂತ ಅಂದ್ಬಿಟ್ಟು ನಾನು ಕೂಡ ಇದನ್ನು ಸ್ಟಿಚ್ ಮಾಡಿಸ್ಕೊಂಡೆ. ಇದು ಫಸ್ಟ್ ಬ್ಲೌಸ್ ಆಗಿರುತ್ತೆ, ತುಂಬ ಯುನಿಕ್ ಆಗಿರುತ್ತೆ. ಸ್ವಲ್ಪ ಇದೊಂಚೂರು ಕೆಳಗಡೆ ಬರಬೇಕಿತ್ತು, ಒಂಚೂರು ಮೇಲ್ಗಡೆ ಹೋಗಿ ಮೇ ಬಿ ಹಾಕೊಂಡಾಗ ಕೆಳಗಡೆ ಬರ್ಬೋದು ಅಂತ ಅನ್ಸುತ್ತೆ, ಗೊತ್ತಿಲ್ಲ, ಇನ್ನೂ ವೇರ್ ಮಾಡಿಲ್ಲ ನಾನು. ಇದು ರೀಸೆಂಟಾಗಿ ಸ್ಟಿಚ್ ಮಾಡಿಸಿರೋದು ಅದಕ್ಕೆ. ಇನ್ನು ನೆಕ್ಸ್ಟು ಮಧುಬಾಲ ಬ್ಲೌಸ್ ಅಂತೂ ಎಲ್ರಿಗೂ ತುಂಬ ಫೇವ್ರೇಟ್ ಅಲ್ಲ ಇದು ಅಷ್ಟೇ. ಸ್ವಲ್ಪ ಸ್ಯಾರಿ ಎಲ್ಲ ಫುಲ್ಲು, ಅದ್ರ ಬ್ಲೌಸ್ ಎಲ್ಲ ಫುಲ್ ಬ್ರೊಕೆಡಲ್ಲೇ ಬಂದಿದ್ದು. ಇದಕ್ಕೆ ವಿತ್ ಬಾರ್ಡರ್ ಇತ್ತು, ಅದಕ್ಕೆ ಇಲ್ಲಿಗೆ ಸ್ಲೀವ್ಸ್ಗೆ ಬಾರ್ಡರ್ನ ಕೊಡಿಸಿದ್ದೀನಿ. ಹಾಗೆ ಇದು ಬ್ಯಾಕ್ ಹುಕ್ ಬರುತ್ತೆ. ಮುಂದೆ ಮಾಮೂಲಿ ಇಲ್ಲಿ ನೆಕ್ ಹತ್ರ ಒಂದು ಕಟ್ಟೋದು ಕೊಟ್ಟಿರ್ತಾರೆ, ಇಲ್ಲಿ ಹಿಂದೆಗಡೆ ಒಂದು ಕಟ್ಟ ಟೈ ಕೊಡಿಸ್ಕೊಂಡಿದ್ದೀನಿ ನಾನು. ಇದು ಮಧುಬಾಲ ಬ್ಲೌಸ್ ಅಂತಲೇ ಎಲ್ಲರಿಗೂ ಫೇಮಸ್ ಆಗಿದೆಯಲ್ಲ, ಅದಕ್ಕೆ ಬ್ಯಾಕಲ್ಲಿ ನಾನು ಆದಷ್ಟು ಎಲ್ಲ ಜಾಸ್ತಿ ಡೀಪ್ ಕೂಡ ಇಡ್ಸಲ್ಲ, ನಾನು ತುಂಬ ಜಾಸ್ತಿ ಡೀಪ್ ಕೂಡ ಇಡಿಸ್ಬಾರ್ದು ಅಂತ ನಮಗೆ <laughs> ಬಿ ಎಡಲ್ಲಿ ಹೇಳ್ಕೊಟ್ಬಿಟ್ಟಿದ್ದಾರೆ. ಅಲ್ಲಿಂದನೂ ಮುಂಚೆಯಿಂದಲೂ ನಾನೇನು ಡೀಪೆಲ್ಲ ಏನೂ ಇಡ್ಸಲ್ಲ ಜಾಸ್ತಿ, ಎಲ್ಲ ಸ್ವಲ್ಪ ಕಮ್ಮಿ ಡೀಪೇನೆ. ಇಲ್ಲಿ ಮುಂದೆ ಮಾಮೂಲಿ ಟೈ ಇರುತ್ತಲ್ಲ, ಇಲ್ಲಿ ನೆಕ್ಕಿ ಕಟ್ಕೊಳ್ತಾರೆ. ಇದು ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವೇರ್ ಮಾಡಿದ್ದೆ ನಾನು, ವಾಶ್ ಮಾಡಿ ಹಾಕಿ ಇವಾಗ ಜಸ್ಟ್ ಎತ್ಕೊಬಂದಿದ್ದೀನಿ. ಇನ್ನೂ ಇಲ್ಲೆಲ್ಲ ಸ್ವಲ್ಪ ಒಣಗಿಲ್ಲ ಬ್ಲೌಸು. ಹಿಂದೆ ಹಿಂದೆ ಮುಂದೆ ಎರಡು ಟೈ ಇದ್ದರೆ ನಾನು ಆದಷ್ಟು ಎಲ್ಲ ಬ್ಲೌಸ್ಗಳಿಗೂ ನಾನು ಟೈ ಕೊಡಿಸೇ ಕೊಡಿಸ್ತೀನಿ. ಯಾಕೆ ಅಂತಂದರೆ ನಂಗೆ ಟೈ ಇಲ್ಲ ಅಂತ ಅಷ್ಟು ಕಂಫರ್ಟಬಲ್ ಆಗಲ್ಲ. ಈಗ ಆಲ್ಮೋಸ್ಟ್ ಈಗ ಬ್ಲೌಸ್ ಎಲ್ಲ ಇದು ಫೇಮಸ್ ಆಗಿದೆ ಅಲ್ವಾ, ಇದಕ್ಕೆ ಇಲ್ಲಿ ಬಾರ್ಡರ್ ಬಂದಿರೋದು ಸ್ವಲ್ಪ ಜಾಸ್ತಿ ಹೈಲೈಟ್ ಕಾಣಿಸುತ್ತೆ. ಇದು second blouse. Next third one, ಇದು ಆಫ್ ವೈಟ್ ಬ್ಲೌಸ್. ಇದು ಕಂಪ್ಲೀಟ್ ವೈಟ್ ಅಲ್ಲ, ಇದು ಆಫ್ ವೈಟ್ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ನರಿಗೆ ನರಿಗೆ ಕೊಟ್ಬಿಟ್ಟು ಇಲ್ಲಿ ಬಫ್ ಬರಬೇಕು, ಇಲ್ಲಿ ಸ್ಲೀವ್ಸ್ ಬರಬೇಕು. ಅಂದರೆ 3/4 ಅಲ್ಲೇ ಇಲ್ಲಿ ಆಫ್ ನರಿಗೆ ಬಂದು ಆಫ್ ಇಲ್ಲಿ ಸ್ಲೀವ್ಸ್ ಬರುತ್ತೆ. ಆ ಥರ ಬಫ್ ಥರ ಬಂದು ಆಫಲ್ಲಿ ಸ್ಲೀವ್ಸ್ ಬರುತ್ತೆ, ಆ ಥರ ಕೊಡಿಸಿದ್ದೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಇದು ಫ್ರಂಟ್ ಹುಕ್ಕೆ ಬರುತ್ತೆ, ಹಾಗೆ 3/4 ಸ್ಲೀವ್ಸ್ ಇರುತ್ತೆ. ಇದಕ್ಕೆ ಬೋ ಕೊಡಿಸಿದ್ದೀನಿ. ಆ ವೈಟ್ ಇರೋದಕ್ಕೆ ಅಷ್ಟು ಕಾಣಿಸ್ತಾ ಇಲ್ಲ ಇದು ಕ್ಯಾಮ್ರಾದಲ್ಲಿ. ತುಂಬ ಟೈ ಜಾಸ್ತಿ, ಇದು ಬೋದು ಇಲ್ಲಿರುತ್ತಲ್ಲ, ಟೈಲ್ ಇರುತ್ತಲ್ಲ, ಅದು ತುಂಬ ಜಾಸ್ತಿ ಉದ್ದ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ನಾರ್ಮಲಾಗಿ ನಾನು ಒಂದು ಬ್ಲೌಸಲ್ಲಿ ಇಲ್ಲಿ ಕೊಡಿಸಿದ್ದೆ ಅಂದರೆ ಬೆನ್ನ ಹತ್ರ ಕಟ್ತೀವಲ್ಲ, ಟೈ ಕಟ್ತೀವಲ್ಲ, ಅಲ್ಲಿಗೊಂದು ಕೊಡಿಸಿದ್ದೆ. ಅದಕ್ಕೆ ಕೆಳಗಡೆ ಒಂದು ಕೊಡ್ಸೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಕೊಡಿಸಿದ್ದೀನಿ. ಇವಾಗ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಜಾಸ್ತಿ ಉದ್ದನೂ ಇದೆ, ಮೇಲ್ಗಡೆ ಇದು ಟೈನು ಅಷ್ಟೇನೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅವರು. ನನಗಂತೂ ಇದಂತೂ ಪರ್ಸ್ನಲ್ ಇಷ್ಟ. ಯಾವುದಾದ್ರೂ ವೈಟ್ ಬ್ಲೌಸ್ ಇತ್ತು ಅಂತಂದರೆ ಫುಲ್ ಪ್ಲೈನ್, ಅಂದರೆ ಯಾವುದೇ ಕಲರ್ ಮಿಕ್ಸ್ ಇಲ್ಲದೇ ಬರೀ ಒಂದೇ ಕಲರ್ ಪ್ಲೈನ್ ಸ್ಯಾರಿ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲೌಸು ಸ್ಯಾರಿ ನಿಜ ನಾನು ವೇರ್ ಮಾಡಿಲ್ಲ, ಬಟ್ ಬ್ಲೌಸ್ ಮಾತ್ರ ಎಲ್ಲ ಸ್ಯಾರಿಗೂ ಹಾಕಿದ್ದೀನಿ. ಇದ್ರದ್ದು ಇದಕ್ಕೆ ಸ್ವಲ್ಪ ಇದೇನಪ್ಪ, ಈ ತುಪ್ಪದ ಕಲರ್ ಸ್ಯಾರಿ ಬರುತ್ತಲ್ಲ, ಆ ರೀತಿಯಾಗಿ ಸ್ಯಾರಿ ಇದೆ. ಬಟ್ ಅದನ್ನು ನಾನು ವೇರೇ ಮಾಡಿಲ್ಲ ಒಂದ್ಸಲಿನೂ. ಬೇರೆ ಬೇರೆ ಸ್ಯಾರಿಗೆಲ್ಲ ಈ ಬ್ಲೌಸ್ನ ನಾನು ವೇರ್ ಮಾಡಿದ್ದೀನಿ. ಇದು ಥರ್ಡ್ ಒನ್. ನೆಕ್ಸ್ಟು ಅಲ್ಲಿ ಬೋ ಇತ್ತಲ್ಲ, ಅದೇ ಬೋನ ನಾನು ಇಲ್ಲಿಗೆ ಬೆನ್ನತ್ರ ಕೊಡಿಸಿದ್ದೀನಿ. ಇದು ಬ್ಯಾಕ್ ಹುಕ್ ಬರುತ್ತೆ, ಮುಂದೆ ಪ್ರಿನ್ಸಸ್ ಕಟ್ ಬರುತ್ತೆ. ಇದಕ್ಕೆ 3 ಇಂಚಷ್ಟು ಸ್ಲೀವ್ಸ್ ಇಡ್ಸಿದ್ದೀನಿ, ಅಂದರೆ ಇಷ್ಟು ಬರುತ್ತೆ ಸ್ಲೀವ್ಸ್ ಅಷ್ಟೇನೆ. ಯಾವುದಾದ್ರೂ ಸಿಂಪಲ್ ಸ್ಯಾರಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಪರ್ಟಿಕ್ಯುಲರ್ ಸ್ಯಾರಿ ಅಂತ ಏನಿಲ್ಲ, ಸುಮ್ಮನೆ ಇದು ಸಿಮೆಂಟ್ ಕಲರ್ದು ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಯಾವುದೋ ಫೋಟೋ ಇನ್ಸ್ಟಾಗ್ರಾಮ್ ಫೋಟೋದಲ್ಲೆಲ್ಲ ನೋಡಿದ್ದೆ, ಅದಕ್ಕೆ ಅದೇ ಥರ ಪ್ಯಾಟ್ರನಲ್ಲೇ ತಂದು ಇಲ್ಲಿ ಮಧ್ಯ ಮಧ್ಯದಲ್ಲಿ ಈ ಥರ ಮಿರರ್ ಮಿರರ್ ಥರ ಇದೆ, ಇದೇ ಥರ ಬೇಕು ಅಂತಂದ್ಬಿಟ್ಟು ಇದು ಮಾಡಿಸ್ಕೊಂಡೆ. ಇದು ಅಷ್ಟೇನೆ ಹುಕ್ ಹಾಕೋ ಥರ ಕೊಟ್ಟಿರ್ತಾರೆ. ಈ ಥರ ಟೈ ಮಾಡಿಸ್ಕೊಬಿಟ್ವಿ ಅಂತಂದರೆ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ, ಯಾಕಂದರೆ ಇದು ಬ್ಯಾಕ್ ಹುಕ್ ಅಲ್ವಾ, ಅದಕ್ಕೇನೆ. ನೋಡಿ ಇಷ್ಟು ಎಲಿಗೆಂಟ ಕಾಣಿಸ್ತಿದೆ. ಇಲ್ಲಿ ಮಾಮೂಲಿ ರೌಂಡ್ ಕೊಟ್ಟಿದ್ದಾರೆ ಇಲ್ಲಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಹುಕ್ಕು ಪ್ರಿನ್ಸಸ್ ಕಟ್ಗೆಲ್ಲ ಆಲ್ಮೋಸ್ಟ್ ಎಲ್ಲ ಬ್ಯಾಕ್ ಹುಕ್ಸೇ ಬರುತ್ತೆ ನಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೆಕ್ಸ್ಟ್ ಇದ್ರದ್ದು ಅಷ್ಟೇ, ಇದ್ರ ಸ್ಯಾರಿ ಕಂಪ್ಲೀಟ್ ಸ್ವಲ್ಪ ಇಲ್ಲಿ ಏನೇನು ಕಲರ್ಸ್ ಎಲ್ಲ ಮಿಕ್ಸ್ ಆಗಿದೆ ಆ ಸ್ಯಾರಿಲೂ ಕೂಡ ಅದೇ ಕಲರ್ಸ್ ಎಲ್ಲ ಮಿಕ್ಸ್ ಆಗಿದೆ. ಇದು ಅಷ್ಟೇ ಪ್ರಿನ್ಸಸ್ ಕಟ್ಟೆ, ಪ್ರಿನ್ಸಸ್ ಕಟ್ ಫ್ರಂಟಲ್ಲಿ ಬರುತ್ತೆ, ಬ್ಯಾಕಲ್ಲಿ ಈ ಥರ ಬಾಕ್ಸ್ ಶೇಪಲ್ಲಿ ಕೊಡಿಸಿದ್ದೀನಿ ಬ್ಲೌಸ್ನ. ಇದು ಬ್ಯಾಕ್ ಹುಕ್ಕು ಕಂಪ್ಲೀಟ್, ಇದು ಅಷ್ಟೇನೆ. ಈ ಥರ ಬ್ಯಾಕ್ ಹುಕ್ಕಿಗೆಲ್ಲ ನಾವು ಈ ಥರ ಹುಕ್ಸ್ ಇಟ್ಕೊಬಿಟ್ವಿ ಅಂತಂದರೆ ಮೇಲ್ಗಡೆ ಏನೇ ಕಟ್ಸ್ ಬಂದ್ರೂ ಈ ಥರ ಆರಾಮಾಗಿರುತ್ತೆ. ಇದು ಒಂಥರ ಪ್ಯಾಟರ್ನ್ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಪ್ರಿನ್ಸಸ್ ಕಟ್ ಕೊಟ್ಕೊಂಡು ಇದಕ್ಕೂ ಅಷ್ಟೇ 3 ಇಂಚಸ್ ಅಷ್ಟು ಸ್ಲೀವ್ಸ್ನ ಇಡ್ಸಿದ್ದೀನಿ. ತುಂಬ ಜಾಸ್ತಿ ಉದ್ದ ಬೇಡ ಅಂತ ಅಂದ್ಬಿಟ್ಟು. ಫ್ಯಾನ್ಸಿ ಸೀರೆಗೆಲ್ಲ ತುಂಬ ಜಾಸ್ತಿ ಉದ್ದ ಸ್ಲೀವ್ಸ್ನ ಇಡ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಆದಷ್ಟು ಶಾರ್ಟ್ ಸ್ಲೀವ್ಸ್ನ ಇಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ಯಾನ್ಸಿ ಸೀರೆಗೆ. ಇದು ಒಂದು ಬ್ಲೌಸು. ನೆಕ್ಸ್ಟು ಈ ಬ್ಲೌಸ್ನ ಸುಮ್ಮನೆ ಸ್ಟಿಚ್ ಮಾಡಿಸಿದ್ದು ನಾನು. ಆ್ಯಕ್ಚುಲಿ ಇದು ಯಾವುದೋ ಒಂದು ಸೀರೆಗೆ, ಅಮ್ಮನ ಸೀರೆಗೆ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿದೆ. ಆ ಸೀರೆನೇ ಹಾಳಾಗೋಯ್ತು, ಒಂದ್ಸಲನೂ ವೇರ್ ಮಾಡಿಲ್ಲ. ಬ್ಲೌಸ್ ಮಾತ್ರ ಹಾಗೆ ಉಳ್ಕೋತು. ಹೇಗಿದ್ರೆಲ್ಲ ಪ್ಲೈನಲ್ಲೇ ಹೊಲ್ಸಿದ್ದೀನಲ್ಲ, ಯಾವ್ದಕ್ಕಾದ್ರು ಮ್ಯಾಚ್ ಆಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಇದಕ್ಕೆ ನೆಟೆಡಲ್ಲಿ ಬಫ್ ಸ್ಲೀವ್ಸ್ ಕೊಡಿಸಿದ್ದೀನಿ, 3/4 ನೆಟೆಡಲ್ಲಿ ಕಂಪ್ಲೀಟು ಬಫ್ ಸ್ಲೀವ್ಸ್ ಇದೆ. ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ಅದು ನಾವು ತೋಳು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸಿದ್ದೀವಿ ಅಲ್ವಾ, ಅಂತಂದರೆ ಬಫ್ ಇದೆಯಲ್ವಾ, ಬ್ಯಾಕಲ್ಲೆಲ್ಲ ಜಾಸ್ತಿ ಡಿಸೈನ್ ಕೊಡ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ಬ್ಯಾಕಲ್ಲಿ ಮಾಮೂಲಿ ಬಾಕ್ಸ್ ಶೇಪ್ ಕೊಡಿಸ್ಬಿಟ್ಟು ಇದು ಮಾಡಿಸ್ತೀನಿ. ಮಾಮೂಲಿ ಇದು ಫ್ರಂಟ್ ಹುಕ್ ಬರುತ್ತೆ. ಇದನ್ನು ಒಂದ್ಸಲನೂ ವೇರೇ ಮಾಡಲಿಲ್ಲ, ಸ್ಯಾರಿ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ ನನಗೆ. ಬಟ್ ಈ ಬಫು ನೆಟ್ಟೆಡಲ್ಲಿ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ ಬ್ಲೌಸು, ತುಂಬ ಚೆನ್ನಾಗಿದೆ. ಮಾಮೂಲಿ ಹಿಂದೆ ಪ್ಲೈನಲ್ಲೇ ಬಾಕ್ಸಲ್ಲೇ ಇಡ್ಸಿದ್ದೀನಿ. ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ನೆಟೆಡಲ್ಲಿ ಏನಾರ ಬಫ್ ಎಲ್ಲ ಕೊಡಿಸ್ತೀನಿ ಅಂತಂದರೆ ಟ್ರೈ ಮಾಡ್ಬೋದು. ಇದನ್ನು ಒಂದ್ಸಲನೂ ವೇರ್ ಮಾಡಿಲ್ಲ, ಯಾವುದಾದ್ರು ಬೇರೆ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡು ವೇರ್ ಮಾಡಬೇಕು. ಇದು ಸ್ವಲ್ಪ ಈ ಡೋಲೋ ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ರೀತಿಯಾಗಿ ಬ್ಯಾಕ್ ಡಿಸೈನು ಈ ಥರ ಡೈಮಂಡ್ ಶೇಪಲ್ಲಿ ಬರುತ್ತೆ. ಇಲ್ಲಿ ಮೇಲ್ಗಡೆ ಟೈ ಬರುತ್ತೆ. ಇದು ಅಷ್ಟೇ ಬ್ಯಾಕ್ ಹುಕ್ಕೇನೆ, ಬ್ಯಾಕ್ ಹುಕ್ಕು ಸ್ಲೀವ್ಸು 3 ಇಂಚಸಲ್ಲಿ ಕೊಡಿಸಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ನನಗೆ ಡಿಸೈನ್ ಮಾಡೋದ್ರಿಂದ ಸ್ಯಾರಿಲಿ ಏನು ಪ್ಯಾಟರ್ನ್ ಬಂದಿತ್ತು ಅದನ್ನು ನನಗೆ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ಬ್ಯಾಕಲ್ಲಿ ಡಿಸೈನ್ ಬರುತ್ತಲ್ಲ ಅದಕ್ಕೆ ಇಲ್ಲಿ ಟೈ ಕೊಟ್ಬಿಟ್ಟು ಕೆಳಗಡೆ ಬಾರ್ಡರ್ ಅದೇ ರೀತಿಯಾಗಿ ಬಂದಿದೆ. ಇದು ಅಷ್ಟೇ ಪ್ರಿನ್ಸಸ್ ಕಟ್ಟೆ ಬರುತ್ತೆ. ಸಿಂಪಲ್ ಸ್ಯಾರಿಗೆಲ್ಲ ಈ ಥರ 3 ಇಂಚಸ್ಸು ಸ್ಲೀವ್ಸ್ ಇಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರಿನ್ಸಸ್ ಕಟ್ಟಲ್ಲೇ ಬರುತ್ತೆ ಇದು. ಮುಂದೆ ಬ್ಯಾಕ್ ಹುಕ್ಸು ಇದೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಇದು ಬ್ಲೌಸು ಸಾಫ್ಟ್ ಇದೆ ಮಾತ್ರ, ಬ್ಲೌಸ್ ಮಾತ್ರ. ನೆಕ್ಸ್ಟ್ ಇದು ರೀಸೆಂಟಾಗಿ ಸ್ಟಿಚ್ ಮಾಡಿಸಿದ್ದು. ಇದಕ್ಕೆ ಯಾವ ಡಿಸೈನ್ ಕೊಡಿಸ್ಬೇಕು ಯಾವ ಡಿಸೈನ್ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಆ್ಯಕ್ಚುಲಿ ಈ ಸ್ಯಾರಿಗೆ ಬ್ಲೌಸ್ ಹೊಲ್ಸೋ ಪ್ಲ್ಯಾನೇ ಇರಲಿಲ್ಲ, ಬೇಡ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಫುಲ್ಲು ಸ್ಯಾರಿನೂ ಸೇಮ್ ಕಲರ್ ಬಂದ್ಬಿಟ್ಟಿದೆ, ಕಾಂಟ್ರಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಮ್ಮ ಬೇಡ ಕಾಂಟ್ರಾಸ್ಟಲ್ಲಿ ಯಾವಾಗಲೂ ವೇರ್ ಮಾಡ್ಬೋದು, ಬಟ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊ ಅಂತಂದರು. ಅದಕ್ಕೆ ಮಾಡಿಸ್ಕೊಂಡೆ. ಇದನ್ನು ನನಗೆ ಟೈಲರ್ ಅವರೇ ಸಜೆಸ್ಟ್ ಮಾಡಿದ್ದು. ಇಲ್ಲಿ ಮೇಲ್ಗಡೆ ಲೇಸ್ ಕೊಟ್ಟಿದ್ದಾರೆ ಕಟ್ಟೋದು, ಇದನ್ನು ಬೇರೆ ಅಂದರೆ ಸಪ್ರೇಟ್ ತೊಗೊಂಡು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಒಂದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಮಿಡಲಲ್ಲಿದೆ. ಒಂದು ನಿಮಿಷ, ಇಲ್ಲಿ ಮುಂದೆ ತೆಗ್ದ್ಬಿಡ್ತೀನಿ, ಅವಾಗ ಗೊತ್ತಾಗುತ್ತೆ. ಹಾಂ, ಇಲ್ಲಿ ಕೆಳಗಡೆ ಇಲ್ಲಿ ಬೆನ್ನ ಹತ್ರ ಬರುತ್ತಲ್ಲ, ಇಲ್ಲೊಂದು ಟೈ ಕೊಟ್ಟಿದ್ದಾರೆ. ಇದು ಅಷ್ಟೇ, ಅಂದರೆ 2 ಟೈಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಒಂದು ಬರುತ್ತೆ, ಕೆಳಗಡೆ ಒಂದು ಬರುತ್ತೆ. ಇದು ಫ್ರಂಟ್ ಹುಕ್ ಬರುತ್ತೆ. ಅದಕ್ಕೆ ಇದು ಸ್ವಲ್ಪ ರೇಷ್ಮೆ ಸೀರೆ ಥರ ಕಾಣಿಸುತ್ತೆ ಅಲ್ವಾ ಅಂದ್ಬಿಟ್ಟು ಇದಕ್ಕೆ 3/4 ಸ್ಲೀವ್ಸ್ ಕೊಟ್ಟಿದ್ದೀನಿ, ಬಾರ್ಡರ್ ಅಟ್ಯಾಚ್ ಇತ್ತಲ್ಲ ಅಂತ ಅಂದ್ಬಿಟ್ಟು. ಮುಂದೆಗಡೆ ಮಾಮೂಲಿ ಈ ಟೆಂಪಲ್ದು ಡಿಸೈನ್ ಬರುತ್ತಲ್ಲ ಆ ರೀತಿಯಾಗಿ ನೆಕ್ ಕೊಟ್ಟಿದ್ದಾರೆ ಇದಕ್ಕೆ ವಿ ಶೇಪಲ್ಲಿ.
ಇದು ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ. ಇಲ್ಲೂ ಟೈಯಿಂಗ್ ಬರುತ್ತೆ, ಇಲ್ಲೂ ಟೈಯಿಂಗ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಿಂದೆಯಿಂದ. ನನಗಂತೂ ಪರ್ಸ್ನಲಿ ಇದು ಇಷ್ಟ ಆಯಿತು. ಯಾವಾಗಲಾದ್ರು ಒಂದು ಫಂಕ್ಷನ್ಗೆ ವೇರ್ ಮಾಡಬೇಕು ಇದನ್ನು. ಇನ್ನೂ ಎಷ್ಟೊಂದು ಬ್ಲೌಸಸ್ನ ನಾನು ವೇರೇ ಮಾಡಿಲ್ಲ, ಸುಮ್ಮನೆ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ ಅನ್ಸೋ ಥರ ಫೀಲ್ ಆಗುತ್ತೆ ನನಗೆ. ನೆಕ್ಸ್ಟ್ ಬ್ಲೌಸ್ ಬಂದು ಈ ರೀತಿಯಾಗಿದೆ. ಇದು ಅಷ್ಟೇನೆ. ಇದು ಸುಮಾರಂದ್ರೂ ನನಗೆ ಒಂದು 20 ಇಯರ್ಸ್ ಇದ್ದಾಗ ನಾನು ಸ್ಟಿಚ್ ಮಾಡಿಸಿದ್ದು ಬ್ಲೌಸ್ನ. ಇದ್ರ ಸ್ಯಾರಿನೂ ಇದೆ ಅವಾಗ, ಒಂದು ಫ್ಯಾನ್ಸಿ ಸ್ಯಾರಿ. ಇದ್ರದ್ದು ಪ್ಲೈನ್, ಇದೇನು ಕಲರಲ್ಲಿ ನೋಡ್ತಿದ್ರೆ ಸ್ವಲ್ಪ ಡಬಲ್ ಕಲರಲ್ಲಿ, ಅಂದರೆ ಕ್ರೀಮ್ ಮತ್ತು ಮರೂನ್ ಕಲರ್ ಆ ಥರ ಸ್ಯಾರಿ ಇದು. ಅದಕ್ಕೆ ಇದನ್ನ ಸ್ವಲ್ಪ ಡಿಫ್ರೆಂಟಾಗಿ ಹೊಲಿಸ್ಬೇಕು. ಮಾಮೂಲಿ ಆ ಫ್ಯಾನ್ಸಿ ಸ್ಯಾರಿಗೆಲ್ಲ ನಾನು ಆದಷ್ಟು ಈ 3 ಇಂಚಸ್ ಸ್ಲೀವ್ಸ್ನೇ ಇಡ್ಸೋದು, ನಾನು ಜಾಸ್ತಿ ಎಲ್ಲ ಇಡ್ಸೋಕೆ ಹೋಗಲ್ಲ ಸ್ಲೀವ್ಸ್ನ, ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು. ಇದನ್ನು ಫುಲ್ ಕಂಪ್ಲೀಟ್ ಬ್ರೊಕೆಡಲ್ಲಿ ಬಂದಿತ್ತಲ್ಲ, ಬೇರೆ ಏನೇ ಅಂದರೆ ಸ್ಯಾರಿ ಕಲರು ಸೇಮ್ ಇರೋದ್ರಿಂದ ನಾವು ಏನೇ ವರ್ಕ್ ಮಾಡಿಸಿದ್ರು ಕಾಣಿಸಲ್ಲ ಅಂದ್ಬಿಟ್ಟು ಇದು 3 ಟೈ ಬರುತ್ತೆ. ಅಂದರೆ ಈ ಜಿಗ್ಜಾಗ್ ಶೇಪಲ್ಲಿ ನಾವು ಇದನ್ನು ಹಾಕ್ಬಿಟ್ಟು ಇಲ್ಲಿ ಟೈ ಮಾಡೋದು. ಇದಕ್ಕೆ ಈ ಗಿಲ್ಕಿ ಗಿಲ್ಕಿ ಕೊಟ್ಟಿದ್ರು ಅವಾಗೆಲ್ಲ 20ಸಲ್ಲೆಲ್ಲ ಅದು ಸ್ವಲ್ಪ ಟ್ರೆಂಡ್ ಅಲ್ವಾ ಈ ಗಿಲ್ಕಿ ಗಿಲ್ಕಿ. ಅದಕ್ಕೆ ಗಿಲ್ಕಿ ಗಿಲ್ಕಿನ ಗಿಲ್ಕಿ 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 ಅಂತ ಸುಮ್ಮನೆ ನಾನು ತಮಾಷೆಗೆ ಹೇಳಿದೆ ಅಷ್ಟೇ. ಅದು ಒಂಥರ ಮಣಿ ಮಣಿದೆಲ್ಲ ಬರುತ್ತಲ್ಲ ಆ ಥರ ಕೊಟ್ಟಿದ್ರು ಟೈ. ನಾನು ಬೇಡ ಅಂತಂದ್ಬಿಟ್ಟು ಅದನ್ನು ತೆಗ್ದಾಕ್ಬಿಟ್ಟೆ. ಈ ಬೇರೆ ಏನಾದರೂ ಇಲ್ಲಿಗೆ ಹಾಕ್ಬಿಟ್ಟು ಟೈ ಮಾಡೋಣ ಅಂತಂದ್ಬಿಟ್ಟು. ಮಾಮೂಲಿ ಇದಕ್ಕೆ ಬ್ಯಾಕ್ ಡಿಸೈನ್ ಈ ಥರ ಇದೆ. ಸ್ವಲ್ಪ ರೌಂಡ್ ಅಂತಲೂ ಹೇಳೋಕ್ಕಾಗಲ್ಲ ಇದನ್ನು, ಇದು ಅಂತಲೂ ಹೇಳೋಕ್ಕಾಗಲ್ಲ. ಇಲ್ಲಿ ಬಾಕ್ಸ್ ಥರ ಬಂದು ಇಲ್ಲಿ ಕರ್ವ್ ಥರ ಕೊಟ್ಟಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತ ಅನಿಸ್ತು. ಇಲ್ಲಿ ಮೇಲ್ಗಡೆ ಇದೇ ಒಂಥರ ಟ್ರೆಂಡಿಂಗು, ಇವಾಗೆಲ್ಲ ಇದೇ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಈ ಥರ ನಾವು ಲೂಸ್ ಆ್ಯಂಡ್ ಟೈಟ್ ಈ ಥರ ಎಲ್ಲ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದು ಅಷ್ಟೇನೆ. ಈ ಸಿಂಗಲ್ ಟೈ ಎಲ್ಲ ಕೊಡ್ಸೋದ್ಕಿಂತ ಈ ಥರ ಜಿಗ್ಜಾಗ್ ಶೇಪಲ್ಲಿ ಕೂಡ ಕೊಡ್ಸಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಆದಷ್ಟು ಫ್ಯಾನ್ಸಿ ಸೀರೆಗೆಲ್ಲ ನೀವು 3/4 ಸ್ಲೀವ್ಸ್ ಬೇಡ, ಈ ಥರ 3 ಇಂಚಸ್ಸಲ್ಲಿ ಅಥವಾ ನಿಮಗೆ 4 ಇಂಚಸ್ ಕಂಫರ್ಟಬಲ್ ಅಂದರೆ 4 ಇಂಚಸ್ ಆ ಥರ ಸ್ಲೀವ್ಸ್ನ ಇಟ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ಯಾನ್ಸಿ ಸೀರೆಗೆಲ್ಲ. ಏನಾರ ನಾರ್ಮಲ್ ಸ್ವಲ್ಪ ಗ್ರ್ಯಾಂಡ್ ಸ್ಯಾರಿಗಳೆಲ್ಲ ಇತ್ತು ಅಂತಂದರೆ ಈ 3 ಇಂಚಸ್ ಎಲ್ಲ ಇಟ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟು ಬ್ಲೌಸ್. ಈ ಬ್ಲೌಸ್ನ ಯಾಕೆ ನಾನು ಸ್ಟಿಚ್ ಮಾಡಿಸ್ದೆ ಅಂತ ಗೊತ್ತಿಲ್ಲ, ಒಂದು ಸ್ಯಾರಿಗೂ ವೇರ್ ಮಾಡಿಲ್ಲ ಈ ಬ್ಲೌಸ್ನ. ಸುಮಾರು ಅಂದರೆ ಒಂದು 2019ರಲ್ಲೇ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ದೆ. ಅವಾಗ ಈ ಥರ ಡಿಸೈನ್ಸ್ ಎಲ್ಲ ಫೇಮಸ್ ಇತ್ತು. ಇದಕ್ಕೆ ಈ ಥರ ಬಫ್ ಕೊಡಿಸಿದ್ದೀನಿ ಸ್ಲೀವ್ಸಲ್ಲಿ. 3/4 ಎಲ್ಲ ನಾರ್ಮಲ್ ಇತ್ತು ಅಲ್ವಾ, ಬಟ್ ಈ ಇದಕ್ಕೆ 3/4 ಈ ಥರ ಬಫ್ ಕೊಡಿಸಿದ್ದೀನಿ. ಈ ಥರ ಲೇಸ್ ಹಾಕ್ಬಿಟ್ಟಿದೆ. ಈ ಲೇಸ್ ಹಾಕಿರೋದಕ್ಕೆ ನನಗೆ ಒಂಚೂರು ಇಷ್ಟ ಇಲ್ಲ. ನೀವೇನಾರು ಸ್ಟಿಚ್ ಮಾಡಿಸ್ಕೊಡ್ತೀನಿ ಅಂತಂದರೆ ಈ ಥರ ಗೋಲ್ಡ್ ಲೇಸ್ ಅಂತೂ ಯಾವುದಕ್ಕೂ ಹಾಕ್ಸ್ಬೇಡಿ. ಇದಕ್ಕೆ ಈ ಚಿಕ್ಕ ಚಿಕ್ಕ ಅದೇ ಇದು ಟೈಗೆಲ್ಲ ಕೊಡ್ತಾರೆ ನೋಡಿ ಕೆಳಗಡೆ, ಆ ಜುಮ್ಕ ಜುಮ್ಕ ಥರ ಈ ಚಿಕ್ಕ ಚಿಕ್ಕ ಜುಮ್ಕನ ಇಲ್ಲಿ ಮಧ್ಯದಲ್ಲಿ ಈ ಥರ ಟೈ ಮಾಡಿಬಿಟ್ಟು ಒಂದು ಬಟರ್ಫ್ಲೈ ಥರ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಇದ್ರ ಟೈ ಬಂದು ಮಧ್ಯದಲ್ಲಿ ಇಲ್ಲ, ಇದು ಸೈಡಲ್ಲಿದೆ. ಇದು ರೌಂಡ್ ಬಂದ್ಬಿಟ್ಟು ಸೈಡಲ್ಲಿ ಇಲ್ಲಿಗೆ ಟೈ ಆಗುತ್ತೆ. ಇಲ್ಲಿ ಒಂದು ಲೈನ್ ಮಾತ್ರ ಈ ಥರ ಕೊಟ್ಟಿರೋದು ನಮಗೆ. ಇನ್ನು ನೆಕ್ಸ್ಟು ಈ ಥರ ಬರುತ್ತೆ ಇದು. ಬಟ್ ಚೆನ್ನಾಗಿದೆ ಬ್ಲೌಸ್ ಡಿಸೈನು. ಇದು ಒಂದು ಬ್ಲೌಸ್ ಪೀಸ್ ತೊಗೊಂಡು, ಅಂದರೆ ಎಕ್ಸ್ಟ್ರಾ ಪೀಸಸ್ ಬರುತ್ತೆ ನೋಡಿ, ಆ ಥರ ಪೀಸಸ್ನ ತೊಗೊಂಡು ಸ್ಟಿಚ್ ಮಾಡಿಸಿದ್ದು ನಾನು.
ಏನಕ್ಕೆ ಸ್ಟಿಚ್ ಮಾಡಿಸ್ದೆ ಅಂತ ಗೊತ್ತಿಲ್ಲ ನನಗೆ. ಲೇಸ್ ಕೊಟ್ಟಿರೋದಕ್ಕೆ ಹಾಕೊಳ್ಳೋಕೆ ಇಷ್ಟ ಆಯ್ತಲ್ಲೋ ಏನೋ ಗೊತ್ತಿಲ್ಲ. ಇಲ್ಲಿವರೆಗೂ ಒಂದು ಸಲನೂ ವೇರ್ ಮಾಡಿದಿರೋಂಥ ಬ್ಲೌಸು. ಬಟ್ ಈ ಡಿಸೈನ್ ಅಂತೂ ನಂಗೆ ಸಖತ್ ಇಷ್ಟ, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಮುಂದೆ ಏನು ಯಾವುದಾದ್ರೂ ಒಂದು ಸ್ಯಾರಿ ಯೂಸ್ ಆಗ್ಬೋದೇನೋ ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ರೀತಿಯಾಗಿ ಇಟ್ಟಿದ್ದೀನಿ. ಇವಾಗ ನನ್ನ ಹತ್ರ ಇರೋ ಬ್ಲೌಸ್ಗಳೆಲ್ಲ ಹೆಂಗೆ ಅಂತಂದರೆ, ಅದಕ್ಕೆ ಸ್ಯಾರಿಗಳೆಲ್ಲ ಕಮ್ಮಿ ಇದೆ, ಬಟ್ ಬ್ಲೌಸ್ಗಳನ್ನೆಲ್ಲ ಜಾಸ್ತಿ ಹೊಲಿಸ್ತೀನಿ ನಾನು. ಅಂದರೆ ಯಾವ್ದಾರ ಪೀಸ್ ಇಷ್ಟ ಆಯಿತು ಅಂತಂದರೆ ಅದು 1 ಮೀಟರಷ್ಟು ಹರ್ಕೊಬಿಟ್ಟು ಅದರಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಡೋದು. ಆಮೇಲೆ ಮುಂದೆ ಯಾವಾಗಲಾರು ಎಲ್ಲಾರು ಹೋದಾಗ ಸ್ಯಾರೀಸ್ ಎಲ್ಲ ಏನಾದ್ರು ಇಷ್ಟ ಆಯಿತು ಅಂತಂದರೆ ಸ್ಯಾರೀಸ್ ತೊಗೊಂಡು ಅದಕ್ಕೆ ಮ್ಯಾಚ್ ಮಾಡೋದು, ಆ ರೀತಿಯಾಗಿ. ಇದೊಂದು ಸ್ಯಾರಿ ನನಗೆ ಎಷ್ಟು ಇಷ್ಟ ಅಂತಂದರೆ ಈ ಸ್ಯಾರಿ ತುಂಬ ಇಷ್ಟ. ತುಂಬ ನನ್ನ ಸ್ಯಾರಿಗಳೆಲ್ಲ ತುಂಬ ಯುನಿಕ್ ಆಗಿರೋದು ಅಂದರೆ ಇದೇ ಸ್ಯಾರಿ. ಇದು ಲ್ಯಾವೆಂಡರ್ ಕಲರ್ ಬರುತ್ತೆ. ಬ್ಲೌಸ್ ಇದು ಏನಪ್ಪ ತೋಳನ್ನ ಮಾಮೂಲಿ ನೆಟ್ಟೆಡಲ್ಲೇ ಕೊಡಿಸ್ಬಿಟ್ಟಿನಿ ಇದನ್ನು. ಮುಂದೆ ಇದು ಸ್ಯಾರಿಲೇ ಕೊಟ್ಟಿದ್ದಿದ್ದು ಈ ಬ್ಲೌಸ್ ಪೀಸ್ಗೆ ಅಂತಲೇ, ಅಂದರೆ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಅಂತಲೇ ಕೊಟ್ಟಿದ್ದಿದ್ದು ಇದನ್ನು. ಮುಂದೆ ಇದೀನಿ, ಇದು ಅಷ್ಟೇ ಪ್ರಿನ್ಸಸ್ ಕಟ್ನೇ ಇಡಿಸಿದ್ದೀನಿ. ಹಿಂದೆ ಬ್ಯಾಕಲ್ಲಿ ನಾನು ಓಪನ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮಮ್ಮ ಎಲ್ಲದಕ್ಕೂ ಓಪನ್ ಬೇಡ, ನೆಟ್ಟೆಡಲ್ಲಿ ಕ್ಲೋಸ್ ಮಾಡಿಸ್ಬಿಟ್ಟು ಇದು ಮಾಡೋಣ ಅಂತಂದ್ರೆ ನನಗೆ ಯಾಕೋ ಪ್ಲೈನ್ ಕಾಣಿಸ್ತಾ ಇತ್ತು. ಅಂದರೆ ಸ್ಯಾರಿ ತುಂಬ ಚೆನ್ನಾಗಿದೆ ಗ್ರ್ಯಾಂಡಾಗಿ, ಅದಕ್ಕೆ ಇದೊಂದನ್ನು ನಾನೇ ಇದನ್ನು ಅಟ್ಯಾಚ್ ಮಾಡಿರೋದು. ಇದನ್ನು ಸುಮ್ಮನೆ ಗಮ್ ಹಾಕ್ಬಿಟ್ಟು ಅಂಟಿಸಿದ್ದೀನಿ ಅಷ್ಟೇ, ಸ್ಟಿಚ್ಚೆಲ್ಲ ಮಾಡೋಕ್ಕೋಗಿಲ್ಲ. ಗಮ್ ಹಾಕ್ಬಿಟ್ಟು ಅದನ್ನು ಅಂಟಿಸಿದ್ದೀನಿ. ಅದನ್ನು ಸ್ಟಿಚ್ ಮಾಡಿದ್ರೆ ಅದು ಫುಲ್ ನೆಟೆಡ್ ಅಲ್ವಾ, ಕಾಣಿಸುತ್ತೆ ಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ಅದನ್ನು ಗಮ್ಮ ಕಾಣಿಸಿದ್ದೀರ. ನೆಟೆಡಲ್ಲಿ ಕಂಪ್ಲೀಟ್ ಬ್ಯಾಕ್ ಬರುತ್ತೆ. ಇದು ಆ್ಯಕ್ಚುಲಿ ಇದಕ್ಕೆ ಏನಂತಂದರೆ ಹುಕ್ಕಿಲ್ಲ, ಇದಕ್ಕೆ ಸೈಡ್ ಜಿಪ್ ಕೊಡಿಸಿದ್ದೀನಿ. ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ಜಿಪ್ ಬರುತ್ತೆ ಇದಕ್ಕೆ. ಈ ಥರ ಓಪನ್ ಮಾಡಿಬಿಟ್ಟು ಹಾಕ್ಕೊಂಡು ಜಿಪ್ನ ಕ್ಲೋಸ್ ಮಾಡಿಸ್ಕೋಬೋದು. ಈ ಜಿಪ್ಪೆಲ್ಲ ಕೊಡಿಸಿದ್ರೆ ಒಬ್ರಿಗೆ ಏನು ಡೌಟ್ ಇರುತ್ತೆ ಗೊತ್ತಾ, ಅಕಸ್ಮಾತ್ ಏನಾದ್ರು ವೆಯ್ಟ್ ಗೇನ್ ಆಗಿಬಿಟ್ರೆ ನಮಗೆ ಅದೇ ಸೈಡ್ ಸೈಡಲ್ಲಿ ಸ್ಟಿಚಸ್ ಇರುತ್ತಲ್ಲ, ಅದನ್ನು ಬಿಚ್ಕೊಳ್ಳೋದು ಹೆಂಗೆ ಅಂತ ಅನಿಸುತ್ತೆ ಜಿಪ್ ಇರೋರಿಗೆ. ಅವಾಗ ಏನು ಮಾಡಿರ್ತಾರೆ ಅಂದರೆ ಒಂದು ಸೈಡಲ್ಲಿ ನಮಗೆ ಜಾಸ್ತಿ ಈ ಥರ ಬಟ್ಟೆ ಬಿಟ್ಟಿರ್ತಾರೆ ನಮಗೆ. ಅವಾಗ ಏನು ಮಾಡ್ಬೋದು ಅಂತಂದರೆ ನಾವು ಸ್ಟಿಚಸ್ನ ನಾವು ಬಿಚ್ಕೋಬೋದು ಆರಾಮಾಗಿ. ಈ ಥರ ಜಿಪ್ ಇರೋ ಸೈಡಲ್ಲಿ ಸ್ವಲ್ಪ ಕಮ್ಮಿ, ಯಾಕೆ ಅಂತಂದರೆ ಇಲ್ಲಿ ಜಿಪ್ ಇರುತ್ತಲ್ಲ ಕಂಪ್ಲೀಟಾಗಿ, ಬೇಕು ಅಂತಂದರೆ ಇಲ್ಲೂ ನಾವು ಬಟ್ಟೆ ಬಿಡಿಸ್ಕೋಬೋದು. ಅಕಸ್ಮಾತ್ ಏನಾರು ಇಲ್ಲಿ ಜಿಪ್ ಇತ್ತು ಅಂತಂದರೆ ಈ ಜಿಪ್ನ ರಿಮೂವ್ ಮಾಡಿಸಿ ಇಲ್ಲಿಗೆ ಹಾಕ್ಸ್ಕೋಬೋದು. ಆ ಥರ ಈ ಥರ ಜಿಪ್ ಇಡ್ಸೋದ್ರಿಂದ ತುಂಬ ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಈ ಹುಕ್ಸೆಲ್ಲ ಹಾಕೋದೆಲ್ಲ ಪ್ರಮೇಯನೇ ಇರಲ್ಲ. ಬ್ಯಾಕ್ ಹುಕ್ಸೆಲ್ಲ ಬೇಡ ಅಂತಂದ್ರೆ ನಾವು ಈ ಥರ ಜಿಪ್ಪಾಗಿ ನಾವು ಇಟ್ಕೊಂಡ್ರೆ ನಮ್ಗೆ ಒಂದು ಸೈಡ್ ಮಾತ್ರ ನಮಗೆ ಏನಾರ ದಪ್ಪ ಆದರೆ ಸ್ಟಿಚಸ್ನ ಬಿಚ್ಚಿಸ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಇನ್ನೊಂದು ಸೈಡ್ ಬೇಕಾದರೆ ನಾವು ಈ ಸೈಡು ಸಾಕಾಗಲಿಲ್ಲ, ಇಲ್ಲಿ ಕಡೆನೂ ಬೇಕು ನನಗೆ ಇನ್ನೂ ಸ್ಟಿಚ್ ಈ ಕಡೆನೂ ಬಿಚ್ಚಬೇಕು ಅಂತಂದರೆ ಜಿಪ್ನ ಬೇಕಾದ್ರೆ ನಾನು ಸ್ವಲ್ಪ ಹಿಂದಕ್ಕೆ ಹಾಕ್ಸ್ಕೋಬೋದು. ಆ ಥರ ತುಂಬ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಮಾಡ್ರನ್ ಬ್ಲೌಸ್ ಅಂತಲೇ ಹೇಳ್ಬೋದು. ಯಾವಾಗ ತೊಗೊಂಡಿದ್ದು ಅಂತಂದರೆ ಇದು ಮೈಸೂರಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಸ್ಯಾರಿನೂ ಅಷ್ಟೇನೆ. ಅದ್ರದ್ದು ಸೆರ್ಗೆ ಅಂದರೆ ಸ್ಯಾರಿ ಎಲ್ಲ ಪ್ಲೈನಲ್ಲಿದೆ, ಅದ್ರ ಸೆರ್ಗೆ ಡಿಫ್ರೆಂಟಾಗಿದೆ ಒಂಥರ. ನನಗೆ ಸಖತ್ ಇಷ್ಟ ಆ ಸ್ಯಾರಿ, ಅದಕ್ಕೆ ಈ ರೀತಿಯಾಗಿ ಇದನ್ನು ಸ್ಟಿಚ್ ಮಾಡಿಸ್ಕೊಂಡೆ. ಇನ್ನು ನೆಕ್ಸ್ಟು ವೆಲ್ವೆಟ್ಟಲ್ಲಿ, ಆ್ಯಕ್ಚುಲಿ ಇದು ಪಿಂಕ್ ಕಲರು, ಮತ್ತು ಕ್ಯಾಮ್ರಾದಲ್ಲಿ <laughs> ಯಾವುದು ಬೇರೆ ಕಲರ್ ಥರ ಕಾಣಿಸ್ತಾ ಇದೆ. 3/4 ಮಾಡಿಸ್ಕೊಂಡಿದ್ದು. ಈ ತೋಳಲ್ಲೂ ಕೂಡ ಇಲ್ಲಿ ಓಪನ್ ಕೊಟ್ಟಿಸಿದ್ದೀನಿ.
ನೋಡ್ತಿರ್ಬೋದು, ಲೀಫ್ ಥರ, ಲೀಫ್ ಡಿಸೈನ್ ಥರ. ಈ ತೋಳಲ್ಲೂ ಕೂಡ ಓಪನ್ ಕೊಡಿಸಿದ್ದೀನಿ. ಇಲ್ಲಿ ಬ್ಯಾಕಲ್ಲೂ ಕೂಡ ಇದು ಇದೇ ಥರ ಓಪನ್ನು. ಅಂದರೆ ಆ ಸ್ಲೀವ್ಸು ಅಂದರೆ ಬ್ಯಾಕಲ್ಲಿ ಏನಪ್ಪ ಗ್ಯಾಪ್ ಇರೋದೆಲ್ಲ ಕಾಮನ್ ಅಲ್ವಾ, ಅಂತಂದರೆ ಡೀಪ್ ಇರೋದೆಲ್ಲ ಕಾಮನ್ನು. ಬಟ್ ನಮ್ಮಮ್ಮ ಇದಕ್ಕೆ ಡೀಪ್ ಬೇಡ, ಈ ರೀತಿಯಾಗಿ ಕಟ್ ಮಾಡಿಸೋಣ ಅಂತಂದ್ಬಿಟ್ಟು ಇಲ್ಲಿ ಈ ಥರ ಕಟ್ ಮಾಡಿಸಿದ್ದಾರೆ ಲೀಫಲ್ಲಿ. ಇದು ಅಷ್ಟೇ, ತೋಳು ತುಂಬ ಚೆನ್ನಾಗಿ ಕಾಣಿಸುತ್ತೆ ಯುನೀಕಾಗಿ. ಈ ಥರ ಓಪನ್ ಇರುತ್ತೆ, ಮಾಮೂಲಿ ಫ್ರಂಟ್ ಹುಕ್ ಬರುತ್ತೆ ಇದು 3/4. ಇದು ಸುಮ್ಮನೆ ಯಾವ್ದಾರ ಸ್ಯಾರಿಗೆ ಇರಲಿ ಅಂತಂದ್ಬಿಟ್ಟು ಯಾವುದೋ ಬ್ಲೌಸ್ ಪೀಸ್ ಕೊಟ್ಟಿದ್ರು ನಮ್ಮಮ್ಮ ಅರ್ಶಿನ ಕುಂಕುಮಕ್ಕೆ ಹೋದಾಗ, ಚೆನ್ನಾಗಿತ್ತಲ್ಲ ವೆಲ್ವೆಟ್ಟು ಅಂತಂದ್ಬಿಟ್ಟು ಸ್ಟಿಚ್ ಮಾಡಿಸಿರೋದು ನಮ್ಮಮ್ಮ. ಇನ್ನೂ ಇದಕ್ಕೆ ಸ್ಯಾರಿನ ಮ್ಯಾಚ್ ಮಾಡಿಲ್ಲ ನಾನು, ಸ್ಯಾರಿ ಮ್ಯಾಚ್ ಮಾಡಿದಾಗ ಹಾಕೋಬೇಕು. ಇದೆಲ್ಲ ಹೊಲಿಸಿ ಸುಮಾರು ಅಂದರೆ ಒಂದು 3-4 ವರ್ಷದ ಮೇಲೆ ಆಗೋಗಿದೆ. ಸ್ಯಾರಿಗಳಿದೆ, ಬಟ್ ಅದರದ್ದೇ ಅದರದ್ದೆಲ್ಲ ಬ್ಲೌಸ್ಗಳು ಸಿಕ್ಬಿಡುತ್ತಲ್ಲ, ಅದಕ್ಕೆ ನನಗೆ ವೇರ್ ಮಾಡಬೇಕು ಅಂತ ಅನ್ಸಲ್ಲ. ಯಾವುದಾದ್ರೂ ಈ ಕಟ್ ಪೀಸ್ ಸ್ಯಾರಿ ಬರುತ್ತೆ ನೋಡಿ, ಆ ಥರ ಯಾವ್ದಾರ ಸ್ಯಾರಿ ಸಿಕ್ತು ಅಂತಂದರೆ ಅದನ್ನು ಹಾಕ್ಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಅಷ್ಟೇನೆ ವೆಲ್ವೆಟ್ ಬ್ಲೌಸು. ಇದು ಹೆಂಗಾಗೋಯ್ತು ಅಂತಂದರೆ, ಈ ಫ್ಲವರ್ ಕಾಣಿಸ್ತಿದೆಯಲ್ವಾ, ಇದನ್ನು ನಾನೇ ಮಾಡಿದ್ದು. ಇದನ್ನ ಅವರಿಗೆ ಸ್ಟಿಚ್ ಮಾಡೋಕ್ಕೆ ಅಂತ ಕೊಟ್ಟಿದ್ದೆ, ಬಟ್ ನನಗೆ ಕಂಫರ್ಟಬಲ್ ಆಗೋ ಥರ ಅವರು ಸ್ಟಿಚ್ ಮಾಡಲಿಲ್ಲ. ಇದು ಉಕ್ಕು ಥರ ಕೊಟ್ಬಿಟ್ಟಿದ್ರು. ಈ ಉಕ್ಕು ಹಾಕ್ದಾಗ ಹಾಕ್ದಾಗೆಲ್ಲ ಬಿಚ್ಕೊಳ್ತಿತ್ತು. ಅದಕ್ಕೇನು ಮಾಡಿದೆ, ಜಾಯಿನ್ ಮಾಡೇ ಹೊಲ್ದು ಬಿಡೋಣ ಅದು ಏನಾರಾಗಲಿ ಅಂತ ಇದನ್ನು ಕೂಡ ಜಾಯಿನ್ ಮಾಡೇ ಹೊಲ್ದ್ಬಿಟ್ಟೆ. ಇದಕ್ಕೆ ಮಧ್ಯದಲ್ಲಿ ಒಂದು ಬಟನ್ ಥರ ಕೊಟ್ಟಿದ್ದೆ, ಬಟ್ ಅದೆಲ್ಲೋ ಬಿದೋಗ್ಬಿಟ್ಟಿದೆ ಬಟನ್ನು, ಒಂದು ವೈಟ್ ಕಲರ್ ಒಂದು ಬಟನ್ ಥರ ಕೊಟ್ಟಿದ್ದೆ ಇದಕ್ಕೆ. ಈ ಫ್ಲವರ್ ಮಾತ್ರ ನಾನೇ ಮಾಡಿರೋದು, ಬ್ಲೌಸ್ನ ಬೇರೆಯವ್ರ ಹತ್ರ ಹೊಲ್ಸಿದ್ದು. ವೆಲ್ವೆಟ್ ಬ್ಲೌಸ್ ಇದು. ಇದಕ್ಕೆ 3/4 ಕೊಡಿಸಿದ್ದೀನಿ. ಮತ್ತು ಮುಂದೆ ಪ್ರಿನ್ಸಸ್ ಕಟ್ಟಿದೆ. ಇದಕ್ಕೂ ಅಷ್ಟೇನೆ ಸೈಡ್ ಜಿಪ್ಪೆ ಇದಕ್ಕೂ ನೋಡಿ, ಸೈಡ್ ಜಿಪ್. ಇದಕ್ಕೆಲ್ಲ ಈ ಥರ ವೆಲ್ವೆಟ್ ಬ್ಲೌಸಿಗೆಲ್ಲ ಸ್ವಲ್ಪ ಹುಕ್ಸ್ ಎಲ್ಲ ಕೊಡ್ಸೋದು ಕಮ್ಮಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸೈಡ್ ಜಿಪ್ನ ಲಾಕ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ ಒಂದು ಕಡೆ ಸ್ಟಿಚಸ್ ಜಾಸ್ತಿ ಕೊಟ್ಟಿರ್ತಾರೆ, ಅಂದರೆ ಬಟ್ಟೆ ಜಾಸ್ತಿ ಬಿಟ್ಟಿರ್ತಾರೆ. ಏನಾದರೂ ಸ್ಟಿಚ್ ಬಿಟ್ಕೋಬೇಕು, ಬಿಚ್ಕೋಬೇಕು, ಅಥವಾ ಏನಾದ್ರು ಸ್ಟಿಚ್ ಹಾಕೋಬೇಕು, ಸಣ್ಣಾಗ್ಬಿಟ್ಟಿದ್ದೀರ ಅಂದರೆ ಹಾಕೋಬೇಕು ಅಂತಂದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದಕ್ಕೆ ರೌಂಡ್ ನೆಕ್ ಕೊಡಿಸ್ಬಿಟ್ಟು ಹಿಂದೆ ಬ್ಯಾಕಲ್ಲಿ ಈ ಥರ ಒಂದು ಫ್ಲವರ್ ಥರ ಇಟ್ಟಿದ್ದೀನಿ. ತುಂಬ ಪ್ಲೈನಲ್ಲಿ ಇತ್ತು ಅಂದ್ಬಿಟ್ಟು ನಾನೇ ಮಾಡಿದ್ದು ಇದು. ಇನ್ನು ಲಾಸ್ಟು ಇದು ಒಂದು ವೈಟ್ ಬ್ಲೌಸು. ಆ ವೈಟ್ ಬ್ಲೌಸ್ ತೋರಿಸಿದ್ ನೋಡಿ ನಾನು ಫಸ್ಟು ವೈಟ್ ಬ್ಲೌಸು, ಅದನ್ನು ತುಂಬ ಜಾಸ್ತಿ ಹಾಕ್ತೀನಿ. ಬಟ್ ಈ ವೈಟ್ ಬ್ಲೌಸ್ನ ಹಾಕಲ್ಲ, ಯಾಕೆ ಅಂತಂದರೆ ಇಲ್ಲಿ ಸ್ಲೀವ್ಸ್ ಅಂದರೆ ಇಲ್ಲಿ ತೋಳ ಹತ್ರ ಬರುತ್ತಲ್ಲ, ಇಲ್ಲಿ ಸ್ವಲ್ಪ ಚಿಕ್ಕದಾಗಿ ಕೊಡಿಸ್ಬಿಟ್ಟಿದ್ದೀನಿ ನಾನು. ತುಂಬ ಬ್ರಾಡ್ ಅಂದರೆ ಮುಂದೆ ಫ್ರಂಟ್ ನೆಕ್ ನನಗೆ ತುಂಬ ಬ್ರಾಡ್ ಅನ್ಸೋ ಥರ ಫೀಲ್ ಆಗುತ್ತೆ. ಇದಕ್ಕೂ ಅಷ್ಟೇ ಇಲ್ಲಿ ಬಫ್ ಇಡ್ಸ್ಬಿಟ್ಟು ಮುಂದೆ ಮಾಮೂಲಿ ಈ ಥರ ಟೈಟಾಗಿ ಕುತ್ಕೊಳ್ಳೋ ಥರ ಮಧ್ಯದಲ್ಲಿ ಮಿಡಲಲ್ಲಿ ಬಫ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಬ್ಲೌಸು. ಇದಕ್ಕೆ ಟೈಟ್ಸ್ನ ಸ್ವಲ್ಪ ಜಾಸ್ತಿ ಈ ಥರ ಗೊಂಚಲು ಜಾಸ್ತಿ ಕೊಡಿಸಿದ್ದೀನಿ ಇದಕ್ಕೆ. ಬಟ್ ಇದು ಸ್ವಲ್ಪ ಬ್ರಾಡ್, ಹಿಂದೆನೂ ಅಷ್ಟೇ ತುಂಬ ಡೀಪ್ ಇದೆ ಇದು. ಯಾರಾದ್ರೂ ಡೀಪ್ ಇಷ್ಟಪಡೋರು ಆರಾಮಾಗಿ ಡೀಪ್ ಇದು ಮಾಡಿ. ನನಗೆ ಇದಕ್ಕೆ ಟೈ ಕೊಟ್ಟಿದ್ರು ಕೊಟ್ಟಿಲ್ಲ ಅನ್ಸೋ ಥರನೇ ಫೀಲ್ ಆಗುತ್ತೆ ನನಗೆ, ಯಾಕಂದರೆ ತುಂಬ ಡೀಪ್ ಜಾಸ್ತಿ ಆಗೋಯ್ತು ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಬಟ್ ವೇರ್ ಮಾಡ್ತೀನಿ ಯಾವಾಗಲಾದ್ರೂ ಒಂದೊಂದು ಸಲ ನಾನು ಇದನ್ನು ಯಾವುದಾದ್ರೂ ಒಂದು ಸ್ಯಾರಿಗಳಿಗೆಲ್ಲ ವೇರ್ ಮಾಡ್ತೀನಿ.
ಸುಮಾರು ಅಂದ್ರೆ ಒಂದು 15 ಬ್ಲೌಸ್ ಡಿಸೈನ್ಸ್ನ ತೋರಿಸಿದ್ದೀನಿ. ತುಂಬ ಸಿಂಪಲಾಗಿರುವಂಥ, ತುಂಬ ಕಾಂಪ್ಲಿಕೇಟೆಡ್ ಎಲ್ಲ ಏನು ತೋರ್ಸೋಕೆ ಹೋಗಿಲ್ಲ. ಯಾಕೆ ಅಂತಂದರೆ ಸ್ಟಿಚಿಂಗ್ಗೆ ತುಂಬ ಜಾಸ್ತಿ, ಅಂದರೆ ಸ್ಯಾರಿಗೆ ಎಷ್ಟು ಅಮೌಂಟ್ ಕೊಡ್ತೀವಿ, ಸ್ಟಿಚಿಂಗಿಗೆ ಅದಕ್ಕಿಂತ ಜಾಸ್ತಿ ಕೊಡಬೇಕಾಗಿರುತ್ತೆ. ನಾವು ಇದೆಲ್ಲ ರೇಂಜ್ ತಂದು ಜಸ್ಟ್ ಒಂದು 350, 400 ಇಷ್ಟರೊಳಗಡೆ ನಾನು ಎಲ್ಲ ಬ್ಲೌಸಸ್ನ ಸ್ಟಿಚ್ ಮಾಡಿಸಿರೋದು. ಅಂದರೆ ಈ ಮಧುಬಾಲ ತೋರಿಸಿದ್ನಲ್ಲ, ಅದು ಮಾತ್ರ ಒಂದು 450, 500 ಆಯಿತು ಅಂತ ಅನ್ಸುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಕಮ್ಮಿ ಪ್ರೈಸಲ್ಲಿ ಸ್ಟಿಚ್ ಮಾಡಿಸಿರೋದು. ತುಂಬ ಯುನಿಕ್ಕಾಗಿ ಏನಾರು ಹೊಲ್ಸ್ಕೋಬೇಕು, ತುಂಬ ಸಿಂಪಲ್ಲಾಗಿ ಯಾವ್ದಾದ್ರು ಸಿಂಪಲ್ ಡಿಸೈನ್ ಬೇಕು ಅಂತಿರೋರಿಗೆ ತುಂಬ ಯೂಸ್ ಆಗುತ್ತೆ. ಇಷ್ಟು ಬ್ಲೌಸ್ ಡಿಸೈನ್ಸು ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಒಂದು ಚಿಕ್ಕದಾಗಿ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ blouse designs ಇಷ್ಟ ಆಯಿತು ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಲವೊಬ್ಬರಿಗೆ ಇದನ್ನು ನಾರ್ಮಲ್ ಇದೇನು ಅಷ್ಟೊಂದು ಡಿಸೈನ್ ಅಂತೇನು ಅನಿಸಲ್ಲ ಅಂತ ಕೂಡ ಅನ್ಸ್ಬೋದು, ಬಟ್ ಕೆಲವೊಬ್ಬರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಅನ್ಸ್ಬೋದು. ಆ ಥರ ಏನಾರು ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.